ಈ ವಾರ OTTಗೆ ರಿಲೀಸ್ ಆಗಿರುವ ಬೆಸ್ಟ್ 3 ಸಿನಿಮಾಗಳನ್ನು ನೋಡಿದರೆ ಅವುಗಳಲ್ಲಿ ಮೊದಲನೆಯದು raid 2. ರಾಜ್ಕುಮಾರ್ ಗುಪ್ತಾ ನಿರ್ದೇಶನದಲ್ಲಿ ಅಜಯ್ ದೇವ್ಗನ್ ಹಾಗೂ ರಿತೇಶ್ ದೇಶ್ಮುಖ್ ನಟನೆಯ raid 2 ಸಿನಿಮಾ OTTಗೆ ಬಂದಿದೆ. ನೆಟ್ಫ್ಲಿಕ್ಸ್ನಲ್ಲಿ ಈ ಕ್ರೈಮ್ ಥ್ರಿಲ್ಲರ್ ಸಿನಿಮಾವನ್ನು ನೀವು ವೀಕ್ಷಣೆ ಮಾಡಬಹುದು. ಮೇ 1ರಂದು ತೆರೆಗೆ ಬಂದಿದ್ದ ಈ ಸಿನಿಮಾ ಬಾಕ್ಸ್ ಆಫೀಸ್ ಶೇಕ್ ಮಾಡಿತ್ತು. ಪಾಸಿಟಿವ್ ರೆಸ್ಪಾನ್ಸ್ ಪಡೆದುಕೊಂಡಿದ್ದ ಸಿನಿಮಾ 200 ಕೋಟಿ ರೂಪಾಯಿ ಗ್ರಾಸ್ ಕಲೆಕ್ಷನ್ ಮಾಡಿದ್ದಾಗಿ ವರದಿ ಆಗಿತ್ತು. 2018ರಲ್ಲಿ ರೈಡ್ ಸಿನಿಮಾ ಬಂದಿತ್ತು. ಅದೇ ಕಥೆಯ ಮುಂದುವರೆದ ಭಾಗ ಇದೀಗ ಪ್ರೇಕ್ಷಕರ ಮುಂದೆ ಬಂದಿದೆ. ಥ್ರಿಲ್ಲರ್ ಸಿನಿಮಾಗಳನ್ನು ಬಯಸುವವರಿಗೆ ಇದು ಒಳ್ಳೆಯ ಆಯ್ಕೆ. ಇನ್ನು ಎರಡನೇ ಸಿನಿಮಾ ಅಥವಾ ವೆಬ್ ಸೀರೀಸ್ ಬಂದು Panchayat season 4. Bollywood super hit web series Panchayat ಇದೀಗ ಸರಣಿಯ 4ನೇ ಸೀಸನ್ OTTಗೆ ಬಂದಿದೆ. ಕಳೆದೆರಡು ದಿನಗಳಿಂದ ಪ್ರೈಮ್ ವಿಡಿಯೋದಲ್ಲಿ ವೀಕ್ಷಣೆಗೆ ಲಭ್ಯವಿದೆ. 4ನೇ ಸೀಸನ್ ಕೂಡ ಪ್ರೇಕ್ಷಕರಿಂದ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಇನ್ನು ಮೂರನೇ ಸಿನಿಮಾ ಬಂದು ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಕನ್ನಡದ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಸಿನಿಮಾ ಇದೀಗ ಸ್ಟ್ರೀಮಿಂಗ್ OTTಯಲ್ಲಿ ಆರಂಭಿಸಿದೆ. ಸನ್ನೆಕ್ಸ್ಟ್ OTT ಪ್ಲಾಟ್ಫಾರ್ಮ್ನಲ್ಲಿ ಈ ಸಿನಿಮಾ ವೀಕ್ಷಣೆ.